ದೇವರಹಿಪ್ಪರಗಿ ತಾಲೂಕಿನ ಮಣ್ಣೂರು ಗ್ರಾಮದಲ್ಲಿ ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರದ ಆರೋಪ ಕೇಳಿ ಬಂದಿದೆ. ಹಾಲಿ ಹಾಗೂ ಮಾಜಿ ಅಧ್ಯಕ್ಷರುಗಳು ಹಾಗೂ ಪಿಡಿಒ ಅಧಿಕಾರಿಗಳು ಸೇರಿಕೊಂಡು ದೊಡ್ಡ ಹಗರಣ ಮಾಡಿದ್ದಾರೆ ಎಂದು ಭೀಮ್ ಆರ್ಮಿ ಸಂವಿಧಾನ ರಕ್ಷಕ ದಳದ ರಾಜ್ಯಾಧ್ಯಕ್ಷರಾದ ಮಲ್ಕು ಬಾಗೇವಾಡಿ
ಸುಮಾರು ಮೂರು ಕೋಟಿ ರೂಪಾಯಿ ಬ್ಯಾಂಕ್ ಸರ್, ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಷ್ಟು ಹಣ ದುರ್ಬಳಕೆ ಆಗ್ಯದ?
ಈ ಪಂಚಾಯತಿನಲ್ಲಿ ಹದಿನೈದನೇ ಹಣಕಾಸು ಹಣದಲ್ಲಿ ಲಕ್ಷ್ಮೀ ಸಂಗಮ ಬಿರಾದಾರ್ ಅವರು ಅವರು ಕೂಡ ಒಂದು ಕೋಟಿ ಮ್ಯಾಲ ಒಂದು ಒಂದು ಕೋಟಿ
ಆರೋಪಿಸಿದ್ದಾರೆ. ಇದರ ಬಗ್ಗೆ ಮೇಲಾಧಿಕಾರಿಗಳಿಗೆ ದೂರು ಸಲ್ಲಿಸಿದ ಮಲ್ಕು ಬಾಗೇವಾಡಿರವರು ಭೇಟಿ ನೀಡಿದಾಗ
ತನಿಖೆಗೆ
ಮೂವತ್ತು ನಲವತ್ತು ಲಕ್ಷ ರೂಪಾಯಿ ಅವ್ರು ತೆಗೆದಾರ.
ತಾಲೂಕ್ ಪಂಚಾಯತಿ ಇಒ ಭಾರತಿ ಚಲುವಯ್ಯ ಹಾಗೂ ಅವರ
ಕಡತಗಳ ಪರಿಶೀಲನೆ ವೇಳೆ
ಹದಿನೈದನೇ
ತಂಡ
ಹಾಲಿ ಹಾಗೂ
ಹಣಕಾಸಿನಲ್ಲಿ
ಮಣ್ಣೂರು ಗ್ರಾಮ ಪಂಚಾಯತಿಗೆ.
ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳು ಹಾಜರಾಗದ ಕಾರಣ ಭ್ರಷ್ಟಾಚಾರದ ಆರೋಪದ ತನಿಖೆಯನ್ನ ಮುಂದೂಡಲಾಗಿದೆ.
ನಮ್ಮದು ವಾಲುಬಾಯಿ ಕೇಸೂರು ರಾಠೋಡ್ ಅವರು ದಾಖಲಾತಿಗಳು ಕೊಟ್ಬಿಟ್ಟು ಅವರು ಹದಿನೈದನೇ ಹಣಕಾಸಿನಲ್ಲಿ ಒಂದು ಕೋಟಿ ಮೂವತ್ತ ನಾಲ್ಕು ಲಕ್ಷ ರೂಪಾಯಿ ಇಲ್ಲಿವರೆಗೆ ತೆಗೆದಾರ. ಮತ್ತು ಈಗ ನಾ ಅರ್ಜಿ ಕೊಟ್ಟಿದ್ದು ತನನು ಎಲ್ಲಿಗೆ ದಿನಾಂಕ ಹನ್ನೊಂದು ನಾಲ್ಕು ಇಪ್ಪತ್ತೈದರ ತನ ಇದು ಎಷ್ಟು ಒಂದು ಕೋಟಿ ಮೂವತ್ತು ಲಕ್ಷ ಇಲ್ಲಿ ತನ ಏನು ತೆಗೆದಾರ ಗೊತ್ತಿಲ್ಲ. ಮತ್ತೆ ಇನ್ನೂವರೆಗೆ ನಮ್ಮ ದಾಖಲಾತಿಗಳು ಬಂದಿಲ್ಲ. ವಿಕಾಸ ಗ್ರಾಮ ಯೋಜನೆಯಲ್ಲಿ ವಾಲುಬಾಯಿ ಕೇಸೂರು ರಾಠೋಡ್ ಅವರು, ಸಾರಿ ಸಾರಿ ಯಾರು ಲಕ್ಷ್ಮೀಬಾಯಿ ಸಂಗೌಡ ಬಿರಾದಾರ್ ಅವರು ವಿಕಾಸ ಗ್ರಾಮೀಣ ಯೋಜನೆಯಲ್ಲಿ ಸುಮಾರು ದೇವ್ರದೇ ಒಂದು ಕೋಟಿ ರೂಪಾಯಿ ಕಿರುಯೋಜನೆ work of change of work ಅಂತ ಮಾಡಿ ಅದರಲ್ಲಿ ಯಾವ ಕೆಲಸಗಳಾಗಿಲ್ಲ. ಸುಮಾರು ಕೆಲಸಗಳು ಈಗಾಗಲೇ ತಾವು ಒಳಗಡೆ ಓದಿ ಹೇಳಿ ಅದರೊಳಗೆ ರೆಕಾರ್ಡಿಂಗ್ ಆಗಿರ್ಬೋದು. ಆ ಅಷ್ಟು ಕೆಲಸಗಳನ್ನು ಒಂದು ಕೆಲಸನೂ ದೇವ್ರ ಗ್ರಾಮದಲ್ಲಿ ಆಗಿಲ್ಲ. ಈಗ ಇವರು ಲಕ್ಷ್ಮೀಬಾಯಿ ಸಂಗೌಡ ಬಿರಾದಾರ್ ಅವರು ಈ ಕೆಲಸ ಏನದ ಇದಕ್ಕೆ ಹಾಕಿವಿ ಅಂತಾರೆ, ಅವ್ರಿಗೆ ಕಾಂಟ್ರಾಕ್ಟರ್ಗೆ ಅಮೌಂಟ್ಗೆ ಹಾಕಿವಿ, ಇಂಜಿನಿಯರ್ ಕೊಟ್ಟಿವಿ ಅಂತ ಹೇಳ್ತಾರೆ, ಲ್ಯಾಂಡ್ ಆರ್ಮಿಯವ್ರು ಕೊಟ್ಟಿವಿ ಅಂತ ಹೇಳ್ತಾರೆ. ಅದ ನಂತರ ಈಗ ದೇವೂರು ಅದು ಬೊಮ್ಮನ ಜೋಗಿದು ಎಪ್ಪತ್ತೊಂದು ಲಕ್ಷ ರೂಪಾಯಿ ಮತ್ತೆ ಈಗ ತೆಗದಾರ ಇತ್ತಿತ್ತಲಾಗ ಯಾರು ಲಕ್ಷ್ಮೀಬಾಯಿ ಸಂಗೌಡ ಬಿರಾದಾರು ತೆಗದಾರ ಆ ಲಾಸ್ಟ್ ಪೀಣ್ಯಾಗ. ದೇವ್ರಕ್ಕ ಇಪ್ಪತ್ತಾರು ಲಕ್ಷ ಐವತ್ತು ನಾಲ್ಕು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ತೆಗದಾರ. ಮುನ್ನೂರಕ್ಕೆ ಇಪ್ಪತ್ತೊಂದು ಲಕ್ಷ ಇಪ್ಪತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೈದು ರೂಪಾಯಿ ತೆಗದಾರ. ಬೊಮ್ಮನ ಜೋಗಿಗೆ ಬೊಮ್ಮನ ಜೋಗಿಗೆ ಇಪ್ಪತ್ನಾಲ್ಕು ಲಕ್ಷದ ಹನ್ನೆರಡು ಸಾವಿರದ ಏಳ್ನೂರು ರೂಪಾಯಿ ವಿಕಾಸ ಗ್ರಾಮೀಣ ಯೋಜನೆದಲ್ಲಿ ಒಂದು ರೂಪಾಯಿ ಕೆಲಸ ಆಗಲಾರ್ದೆ ದುಡ್ಡು ದುರ್ಬಳಕೆ ಮಾಡ್ಯಾರ ಇವರು ಲಕ್ಷ್ಮೀಬಾಯಿ ಸಂಗೌಡ ಬಿರಾದಾರು. ಇನ್ನು ಕೆ ಪಿ ರಾಠೋಡ್ ಅವರು ವಾಲಬಾಯಿ ಇದು ವಾಲಬಾಯಿ ಕೇಸೂರು ರಾಠೋಡ್ ಅವರು ಅವರು ಕೂಡ ಒಂದು ನಾ ಒಂದು ಕೋಟಿ ಮೂವತ್ತ್ನಾಲ್ಕು ಲಕ್ಷ ರೂಪಾಯಿ ಇನ್ನೇ ಹೇಳಿದ ಡೇಟಿನ ಪ್ರಕಾರ ಅಲ್ತನ ದುಡ್ಡು ತೆಗೆದು ಯಾವ ದಾಖಲಾತಿಗಳು ಇಲ್ಲ, ಬರೀ ತೆಗೆದಂಥ ಪ್ರಿಂಟ್ಗಳದಾವ. ಯಾವ ಕೆಲಸಗಳ ಕಾಮಗಾರಿ ಮಾಡೋದೇನೆ ಅವ್ರು ಕೇಳಿದ್ರೆ ಬರೀ ಬೀದಿ ದೀಪಗಳು ಹಾಕಿವಿ ಅಂತ ಹೇಳ್ತಾರೆ. ಒಂದೂವರೆ ಕೋಟಿ ರೂಪಾಯಿ ಒಂದು ಬೀದಿ ದೀಪ ಹಾಕ್ಲಕ್ಕೆ ಆಗ್ತದ್ರೆ ಒಂದೂವರೆ ರೂಪಾಯಿ ಕೋಟಿ ಬರೀ ಬೀದಿ ದೀಪಗಳು ಹಾಕಿನಿ ಮತ್ತೇನಾದ ಪೈಪ್ಲೈನ್ ಕೊಟ್ಟಿನಿ ಅಂತ ಹೇಳ್ತಾರೆ. ಕೋಟ್ಯಾನುಗಟ್ಟಲೆ ಪೈಪ್ಲೈನ್ ಕೊಡಂಗಿತ್ತಂದ್ರೆ ಪ್ಲಾಸ್ಟಿಕ್ ಪೈಪೇ ಆಗ್ತಿದಿಲ್ಲ, ಅದು ಬೆಳ್ಳಿದು ಅಥವಾ ಬಂಗಾರದ ಆಗ್ತಿತ್ತು ಅದು. ಅದಕ್ಕೆ ಸುಮಾರು ದುಡ್ಡುಗಳನ್ನು ಖರ್ಚು ಮಾಡ್ಯಾರ, ಯಾವುದೋ ಕಾಮಗಾರಿಗಳ ಮಾಡೋದನ್ನೇ ಖರ್ಚು ಮಾಡತಕ್ಕಂಥ ಕೆಲಸದವ. ಮುಂದಿನ ದಿನಗಳಲ್ಲಿ ಏನದ ಮೇಡಮ್ ಅವ್ರು ತನಿಖೆ ಮಾಡಿ ಅವ್ರ ಮೇಲೆ ಆಕ್ಷನ್ ಮಾಡ್ತೀವಿ ತೀರ ಮಾಡಿಲ್ಲಪ್ಪ ಅಂತಂದ್ರೆ ಜಿಲ್ಲಾ ಪಂಚಾಯತಿ ಮುಂದೆ ನಮ್ಮ ಹೋರಾಟ ಇರ್ತೈತಿ.
ತಾವು ಇನ್ನೊಂದು ಆವಾಗ ಪ್ರಸ್ತಾಪನೆ ಮಾಡಿದ್ರಿ, ಸರ್ಕಲ್ ವಿಷಯಗಳಲ್ಲಿ ಅಂಬಿಗರ ಚೌಡ ಸರ್ಕಲ್ಲು ಮತ್ತು ಯಾವುದೇ ವಿಷಯದಲ್ಲಿ ದುರ್ಬಳಕೆ ಆಗಿದೆ ಹಣ ಅಂತೇಳಿ, ಅದನ್ನು ಕೂಡ.
ಹಾಂ ತೋರಿಸ್ತೀನಲ್ರಿ ಅವ್ರು. ಇಲ್ಲಿ ದೇವರ ಗ್ರಾಮದಲ್ಲಿ ಹೇಳ್ಬೋದ್ರಿ ವಿಕಾಸ ಗ್ರಾಮ ಯೋಜನೆ.